ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದ ಪತ್ತೋಳಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅರಶಿನ ಎಲೆಯ ಕಡುಬು. ಅದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ಒಂದು ಗಂಟೆ ಆದರೂ ನೆನೆಸಬೇಕು. ಅದಕ್ಕಿಂತ ಜಾಸ್ತಿ ಹೊತ್ತು ನೆನೆಸಿದರೂ ತೊಂದರೆ ಇಲ್ಲ. ಚೆನ್ನಾಗಿ ತೊಳೆದು ನೆನೆಸಿಟ್ಟುಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ನೆನೆಸಿಟ್ಟಂತಹ ಅಕ್ಕಿಯನ್ನು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿದರೆ ಮೆತ್ತಗಾಗಿ ಆಗ್ತದೆ ನೋಡಿ. ತೆಂಗಿನ ತುರಿ ಹಾಕದೆ ಕೂಡ ಮಾಡಲಿಕ್ಕಾಗ್ತದೆ. ನಾನಿಲ್ಲಿ ಸ್ವಲ್ಪ ಮೆತ್ತಗಾಗಿ ರುಚಿಯಾಗಿ ಬರಲಿ ಅಂತೇಳಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕಿ ಇದನ್ನು ನಯವಾಗಿ ರುಬ್ಬಬೇಕು ನೋಡಿ. ಈ ಥರ ನಯವಾಗಿ ರುಬ್ಬಿ ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೀತಾ ಇದ್ದೇನೆ. ತುಂಬ ರುಚಿಯಾಗಿ ಬೇಗನೆ ಆಗುವಂಥ pattoli recipe ನೋಡಿ. ಈಗ ಮಿಕ್ಸಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಮಾಡಬೇಕು. ದಪ್ಪ ಮಾಡಿದರೆ ಪತ್ತೋಳಿ ಕೂಡ ಸ್ವಲ್ಪ ಗಟ್ಟಿ ಆಗ್ತದೆ ನೋಡಿ. ನೋಡಿ, ಹಿಟ್ಟಿನ ಹದವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಈ ಥರ ಇರಬೇಕು ನೋಡಿ. ಈ ಥರ ಇದ್ದರೆ ಕರೆಕ್ಟ್ ಆಗ್ತದೆ. ಈಗ ಅರಶಿನ ಎಲೆಯನ್ನು ಕೂಡ ತೊಗೊಂಬಂದಿದ್ದೇನೆ. ಅದರ ತುದಿ ಮತ್ತು ಬುಡವನ್ನು ಸ್ವಲ್ಪ ಕಟ್ ಮಾಡಿಕೊಳ್ಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಹೊಸದಾಗಿ ನೋಡುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಕಟ್ ಮಾಡಿಕೊಳ್ಬೇಕು ನೋಡಿ. ಈಗ ಎಲ್ಲ ಎಲೆಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಈಗ ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ ನೋಡಿ. ಎರಡು ಕಪ್ ಆಗುವಷ್ಟು ತೆಂಗಿನ ತುರಿ ಉಂಟು. ಇದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಕೂಡ ಹಾಕಿದ್ದೇನೆ. ನಿಮಗೆ ಸಿಹಿಗೆ ಎಷ್ಟು ಬೆಲ್ಲ ಬೇಕು ನೋಡಿ ಅಷ್ಟು ನೀವು ಹಾಕ್ಕೊಳ್ಬೇಕು. ಎರಡು ಕಪ್ ಹಾಕಿದರೂ ತೊಂದರೆ ಇಲ್ಲ, ತುಂಬಾ ಸಿಹಿ ಆಗ್ತದೆ. ನಾವು ಸ್ವಲ್ಪ ಮೀಡಿಯಮ್ ಸಿಹಿ ಮಾಡ್ತೇವೆ, ಹಾಗಾಗಿ ಸ್ವಲ್ಪ ಕಡಿಮೆ ಬೆಲ್ಲ ಹಾಕಿದ್ದೇನೆ. ಹಾಗೆ ಒಂದು ಚಮಚ ಆಗುವಷ್ಟು ಏಲಕ್ಕಿ ಪೌಡರ್ ಕೂಡ ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡೋದು. ಪತ್ತೋಳಿ ಮಾಡಲಿಕ್ಕೆ ಆಗುವಾಗ ಅದನ್ನು ಮಿಕ್ಸ್ ಮಾಡಿ ತಗೊಂಡ್ರೆ ಆಯಿತು. ಹೂರಣ ಮಾಡುವ ಇನ್ನೊಂದು ವಿಧಾನ ಹೇಗೆಂದರೆ, ಒಲೆ ಮೇಲೆ ಬೆಲ್ಲವನ್ನಿಟ್ಟು ಸ್ವಲ್ಪ ಕರಗಿಸಿಕೊಳ್ಬೇಕು. ಆಮೇಲೆ ಅದರ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ತೆಂಗಿನ ತುರಿ ಬಿಸಿ ಮಾಡಿಕೊಳ್ಬೇಕು. ನೀವು ಹೂರಣ ಬಿಸಿ ಮಾಡಿ ಅದನ್ನು ತಣಿಸಿ ಪತ್ತೋಳಿ ಮಾಡುವಾಗ ಸ್ವಲ್ಪ ಹತ್ತು ಹದಿನೈದು ನಿಮಿಷ ಟೈಮ್ ಜಾಸ್ತಿ ಹಿಡೀತದೆ ಅಷ್ಟೇ. ಈ ಥರ ಮಾಡಿದರೆ ಬೇಗನೆ ಆಗ್ತದೆ ನೋಡಿ. ಇಡ್ಲಿ ಪಾತ್ರೆಯಲ್ಲಿ ನೀರನ್ನಿಟ್ಟು ಅದರಲ್ಲಿ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೇನೆ. ಈಗ ಒಂದೊಂದೇ ಪತ್ತೋಳಿಯನ್ನು ಮಾಡುವ ನೋಡಿ. ಒಂದು ಎಲೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿ ಹೀಗೆ ತೆಳ್ಳಗೆ ಸಾರಿಸಿಕೊಳ್ಬೇಕು ನೋಡಿ. ದಪ್ಪ ಬೇಕಂತಾದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ದಪ್ಪಕ್ಕೆ ಸಾರಿಸಿಕೊಂಡ್ರೆ ಆಯಿತು. ಈಗ ಇದಕ್ಕೆ ಹೂರಣ ಹಾಕ್ಕೊಳ್ಬೇಕು ನೋಡಿ. ಈ ಥರ ಹೂರಣ ಹಾಕಿ ಎಲ್ಲ ಕಡೆ ಸಮನಾಗಿ ತಾಗುವ ಥರ ಹೂರಣ ಹಾಕ್ಕೊಳ್ಬೇಕು.
ಈಗ ಇದನ್ನು ಹೀಗೆ ಮಡಿಚಿದ್ರೆ ಆಯಿತು. ನೋಡಿ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ತೆಳ್ಳಗೆ ಹಿಟ್ಟನ್ನು ಸಾರಿಸೋದು. ಆಮೇಲೆ ತೆಂಗಿನಕಾಯಿ ಮತ್ತು ಬೆಲ್ಲದ ಮಿಶ್ರಣವನ್ನು ಹಾಕಿದರೆ ಆಯಿತು. ನೋಡಿ, ಈಗ ಇದನ್ನು ಮುಚ್ಚಳವನ್ನು ಮುಚ್ಚಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ತೆಳ್ಳಗೆ ಮಾಡಿದ ಕಾರಣ ಅದು ಬೇಗನೆ ಬೇಯ್ತದೆ ನೋಡಿ. ಹದಿನೈದು ನಿಮಿಷ ಆದಮೇಲೆ ನೋಡಿ ಚೆನ್ನಾಗಿ ಬೆಂದಿದೆ ನೋಡಿ. ಕಾಲದ ಹಬ್ಬಕ್ಕೆ ನೋಡಿ ಹೀಗೆ ನೀವು ಪತ್ತೋಳಿಯನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಎಳೆಯ ಎಲೆ ಆದರೆ ಸ್ವಲ್ಪ ಅದು ಅಂಟಿಕೊಳ್ತದೆ. ಚೆನ್ನಾಗಿ ಬೆಳೆದ ಎಳೆ ಆದರೆ ಈ ಥರ ಅಂಟಿಕೊಳ್ಳೋದಿಲ್ಲ ನೋಡಿ, ಬೇಗನೆ ತೆಗಿಲಿಕ್ಕೆ ಬರ್ತದೆ. ಎಳೆಯದುಂಟು ನೋಡಿ, ಹಾಗಾಗಿ ಸ್ವಲ್ಪ ಅಂಟಿಕೊಳ್ತಾ ಉಂಟು ನೋಡಿ. ಈಗ ರುಚಿಯಾದ ಪತ್ತೋಳಿ ರೆಡಿಯಾಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಹೊಸದಾಗಿ ನೋಡುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.